ಎಸ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ನಿರ್ಮಾಣದ ಬಹು ನಿರೀಕ್ಷಿತ ಡಾಕ್ಟ್ರಾ ಭಟ್ರ ತುಳು ಚಲನಚಿತ್ರಕ್ಕೆ ಕದ್ರಿ ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ಮುಹೂರ್ತ ನೆರವೇರಿದೆ. ಈ ಚಿತ್ರವನ್ನ ಖ್ಯಾತ ನಿರ್ದೇಶಕ ವಿಜಯಕುಮಾರ್ ಕೊಡಿಯಾಲ್ ಬೈಲ್ ನಿರ್ದೇಶಿಸುತ್ತಿದ್ದಾರೆ. ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರ ಸಂಸ್ಥೆಯಾದ ಎಂಎನ್ಆರ್ ಪ್ರೊಡಕ್ಷನ್ ವತಿಯಿಂದ ನಿರ್ಮಾಣವಾಗುತ್ತಿರುವ ಎರಡನೇ ಚಿತ್ರ ಇದಾಗಿದ್ದು, ಎರಡು ಸಾವಿರದ ಒಂಬತ್ತರಲ್ಲಿ ಆರಂಭಗೊಂಡ ಈ ಸಂಸ್ಥೆ ಜೋಗುಳ ಎಂಬ ಮೆಗಾ ಧಾರಾವಾಹಿಯನ್ನ ನಿರ್ಮಾಣ ಮಾಡಿತ್ತು. ವಿನು ಬಳಂಜ ನಿರ್ದೇಶನದಲ್ಲಿ ಅದು ಆರ್ನೂರು ಕಂತುಗಳನ್ನ ಪೂರೈಸಿತ್ತು. ಖ್ಯಾತ ನಿರ್ದೇಶಕ ಎಂ ಡಿ ಶ್ರೀಧರ್ ನಿರ್ದೇಶನದಲ್ಲಿ ಗಲಾಟೆ ಎಂಬ ಚಲನಚಿತ್ರವನ್ನ ಬಹು ತಾರಾಗಣದಲ್ಲಿ ನಿರ್ಮಾಣ ಮಾಡಿತ್ತು. ಮುಹೂರ್ತದ ಬಳಿಕ ಮಾತನಾಡಿದ ಎಂಎನ್ ರಾಜೇಂದ್ರ ಕುಮಾರ್, ತುಳು ಭಾಷೆಯನ್ನ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ತುಳು ರಂಗಭೂಮಿಯ ಸಮರ್ಥ ನಿರ್ದೇಶಕರಲ್ಲೊಬ್ಬರಾದ ವಿಜಯಕುಮಾರ್ ಕೊಡಿಯಾಲ್ ಬೈಲ್ ಅವರ ಕತೆ, ಸಂಭಾಷಣೆ, ನಿರ್ದೇಶನದಲ್ಲಿ ಡಾಕ್ಟ್ರಾ ಭಟ್ರ ಚಲನಚಿತ್ರ ನಿರ್ಮಾಣವಾಗಲಿದೆ ಎಂದರು. ಎಜೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಎಜೆ ಶೆಟ್ಟಿ ಮಾತನಾಡಿ, ಅತ್ಯುತ್ತಮ ಸಿನಿಮಾಗಳು ಈಗ ತುಳು ಭಾಷೆಯಲ್ಲಿ ಬರುತ್ತವೆ. ರಾಜೇಂದ್ರ ಕುಮಾರ್ ನಿರ್ಮಾಣದ ಈ ಚಿತ್ರ ಹೊಸ ದಾಖಲೆ ಬರೆಯಲಿ ಎಂದು ಹಾರೈಸಿದ್ದಾರೆ. ನಿರ್ದೇಶಕ ವಿಜಯಕುಮಾರ್ ಕೊಡಿಯಾಲ್ ಬೈಲ್ ಮಾತನಾಡಿ, ಹಬ್ಬಗಳ ನಂತರ ಚಿತ್ರೀಕರಣ ಆರಂಭವಾಗಲಿದೆ. ನೀರು ಮಾರ್ಗದಲ್ಲಿ ಚಿತ್ರೀಕರಣ ಮಾಡುವ ಆಲೋಚನೆ ಕೂಡ ಇದೆ. ಮಣಿಕಾಂತ್ ಕದ್ರಿ ಸಂಗೀತ ನೀಡಲಿದ್ದಾರೆ ಎಂದು ಮುಂದಿನ ಹಂತದ ಬಗ್ಗೆ ವಿವರಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಶಾಸಕ ಡಿ ವೇದವ್ಯಾಸ್ ಕಾಮತ್, ಅರುಣಾ ರಾಜೇಂದ್ರ ಕುಮಾರ್, ಮೇಘರಾಜ್ ಜೈನ್, ದೇವದಾಸ್ ಕಾಪಿಕಾಡ್, ಪ್ರಕಾಶ್ ಪಾಂಡೇಶ್ವರ, ನವೀನ್ ಡಿ ಪಡೀಲ್, ಪ್ರೇಮ್ ಶೆಟ್ಟಿ, ಜಯಪ್ರಕಾಶ್ ತುಂಬೆ, ದೇವಿ ಪ್ರಸಾದ್ ಶೆಟ್ಟಿ ಬೆಳಪು, ಜಯರಾಜ್ ಬೀರೈ, ಗೋಪಾಲಕೃಷ್ಣ ಭಟ್, ರವೀಂದ್ರ ಕಂಬಳಿ ಮತ್ತಿತರರು ಉಪಸ್ಥಿತರಿದ್ದರು.
ಎಮ್ ಎನ್ ಆರ್ ಪ್ರೊಡಕ್ಷನ್ ಸಂಸ್ಥೆ ತುಳುನಾಡಿನ ಸಂಸ್ಥೆ ಆಗಿರುವುದರಿಂದ ತುಳು ಭಾಷೆಯನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಇದೀಗ ಸಿನಿಮಾವನ್ನು ತುಳು ಭಾಷೆಯಲ್ಲಿ ನಿರ್ಮಿಸಲು ಉತ್ಸುಕವಾಗಿದೆ. ತುಳು ರಂಗಭೂಮಿಯ ಕ್ರಿಯಾಶೀಲ ಹಾಗೂ ವಿಭಿನ್ನ ಯೋಜನೆಯ ನಿರ್ದೇಶಕರಾದಂಥ ಶ್ರೀ ವಿಜಯಕುಮಾರ್ ಕೊಡಿಯಾಲ್ಬೈಲ್ ಅವರ ಕತೆ, ಸಂಭಾಷಣೆ ಹಾಗೂ ನಿರ್ದೇಶನದಲ್ಲಿ ಡಾಕ್ಟ್ರಾ ಭಟ್ರ ಎನ್ನುವ ತುಳು ಸಿನಿಮಾ, ಹಾಸ್ಯಮಯ ಸಿನಿಮಾ ನಿರ್ಮಾಣವಾಗಲಿದೆ. ಚಿತ್ರದ ಮುಹೂರ್ತ ಸಮಾರಂಭವು ಇಂದು ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ನಡೆಯಿತು. ವಿಜಯಕುಮಾರ್ ಕೊಡಿಯಾಲ್ಬೈಲ್ ಅವರ ಅವರು ಎಮ್ ಎನ್ ಆರ್ ಪ್ರೊಡಕ್ಷನ್ ಸಂಸ್ಥೆಯ ಬ್ಯಾನರ್ನ ಚಿತ್ರವನ್ನು ನಿರ್ದೇಶಿಸುವುದು ನಮಗೆಲ್ಲ ಹೆಮ್ಮೆಯ ವಿಚಾರ.
ಒತ್ತಾಯ ಇತ್ತು ನನ್ನ ಹತ್ರ, ಒಂದು ಸ ಕಂಪ್ಲೀಟ್ ಹಾಸ್ಯ ಸಿನಿಮಾವನ್ನು ಕೊಡಬೇಕಂತ ಹೇಳುವಂಥದ್ದು. ಈ ಹಿಂದೆ ಸುಮಾರು ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಅವರ ಜೊತೆ ಒರಿಯರ್ ರೆಸಲ್ ಮಾಡುವಾಗಲೇ ಸಂಪರ್ಕ ಮಾಡಿದ್ದೆ. ಆವಾಗ ಕಾರಣಾಂತರದಿಂದ ಅವರಿಗೆ ಸಾಧ್ಯ ಆಗಲಿಲ್ಲ. ಇವಾಗ ಆ ಕನಸು ನಮ್ಮದು ನೆರವೇರಿದೆ. ಇವಾಗ ಡಾಕ್ಟರ್ ಭಟ್ರ ಈಗಾಗಲೇ ಹೇಳಿದಂತೆ ವೇದ ಮತ್ತು ವಿಜ್ಞಾನದ ಒಂದು ಸಂಘರ್ಷ ಅಂತ ಹೇಳಿ ಅಲ್ಲ, ಒಂದು ವಿಜ್ಞಾನವೂ ಬೇಕು ವೈದಿಕವೂ ಬೇಕು ಹೇಳುವಂಥ ಒಂದು ಸುಂದರ ಸಂದೇಶವನ್ನು ಹೊತ್ತಂಥ ಸಿನಿಮಾ ಸಿನಿಮಾವನ್ನು ನಾನು ಕತೆ, ಚಿತ್ರಕಥೆ.